ಅಯ್ಯೋ ಇವ ಎಲ್ಲ ಕೆಲಸ ಮಾಡಿ ಮುಗಿಸೋಟೊತ್ತಿಗೆ ಭಾರನೇ ಆಕೈತಿ ನೋಡು. ಎಷ್ಟು ಲಗುನ್ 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 ಕೆಲಸ ಮಾಡಿದ್ರು ಕೆಲಸನೇ ಮುಗಿಯಲ್ಲ. ಈ ಗಿಡಗಳೊಂದು ಊರ ಬೆಳೆದು ಬಿಟ್ಟಾವ. ಕಡಿ ಅಂದ್ರೆ ಕಡಿಯಲ್ಲ ನಮ್ಮ ಮನೆಯವ. ಏನ್ ಮಾಡ್ಬೇಕ ನೋಡು, ಸಾಕಾಗಿ ಹೋಗೈತಿ. ಬಾರ್ಗಿನೇ ಕಾಣಲಾಗೈತಿಲ್ಲ ಯವ್ವ. ಯಾವಾಗ ಕೊಯ್ಲು ಅನ್ಬೇಕು ಬಾರ್ಗಿ? ಬಾರ್ಗಿನೂ ಬಿಡಂಗಿಲ್ಲ ನೋಡು ಮನೆ ಮುಂದಿದ್ದು. ಎಲ್ಲ ಎತ್ಕೊಂಡು ಹೋಗ ಬಿಡ್ತಾವ. ಹಂಪರ್ಕೊಂಡು ಜಂಪಕ್ ಹಾಕ್ಲಿ ಅವಕ್ಕ. ಏನ್ ಆಜು ಬಾಜು ಮನಿ ಏನು ಒಟ್ಟು ಒಟ್ಟು ಒಂದು ಬಿಡಂಗಿಲ್ಲ ನೋಡು. ಈ ಪಾರ್ಗಳರ ಬಂದು ಬಾಜು ಮನಿ ಅಂದ್ರ ಮುಗದ ಹೋಯ್ತು.
ಯೋ ರಾಜಿ, ಇಲ್ಲೇ ಅದಿಲ್ಲ ಯವ್ವ, ನಿನ್ನ ಹುಡ್ಕೊಂಡು ಬಂದೆ ನೋಡ. ದೇವ್ರ ಸಿಕ್ಕನ್ ಸಿಕ್ಕಿ ನೋಡಿ.
ಎತ್ತರ್ ದೇವ್ರ ಯವ್ವ, ನಾ ಎತ್ತರ್ ದೇವ್ರಾಗಿ ನಿನ್ನಗ. ಬಾ ಬಾ, ಯಾಕ ನಮ್ಮ ಮನೆ ಕಡೆ ಹೊಂಟಿಯಲ್ಲ ಅಪರೂಪಕ್ಕ?
ಏನಿಲ್ಲ, ಹಂಗ ಒಂದಿಟ್ಟು ಕೆಲಸ ಇತ್ತತ್ತ ಬಂದೆ. ಅದಾರ ಅದ ಸಂಘದ ಹೇಳಿದ್ನಲ್ಲ, ಸಂಘ ಮಾಡುದು ಏನ್ ಮಾಡ್ದಿ? ನಾಲ್ಕು ಮಂದಿಗೆ ಹೇಳ್ತೀನಿ ಅಂತಂದು ಹೇಳ್ದೆನ ಮತ್ತೆ?
ಯವ್ವ ಇಲ್ಲಿ ತೆಗಿಯವ, ನಾ ಎಲ್ಲಿ ಹೇಳಿ ಸಂಘ ಮಾಡೋದು ಪಿಂಗ ಮಾಡೋದು ನನಗೆ ನಾಕವನ ಅವೆಲ್ಲ. ಸುಮ್ಮನೆ ನಮ್ಮ ಮನೆಯವ ಬೈತಾನ ಕೂತು. ಅವ ಏನ್ ಮಾಡ್ಕೊಡ್ಸಲ್ಲ ಬಿಡುಕೊಡ್ಸಲ್ಲ, ನನಗೂ ಆಗೋದಿಲ್ಲವ. ಅದಕ್ಕೆ ನಾನು ಏನು ಹೇಳಿಲ್ಲ ನೋಡುವ, ಯಾರಿಗೆ ಹೇಳಕ್ ಹೋಗಿಲ್ಲ, ಕೇಳಕ್ ಹೋಗಿಲ್ಲ ನಾನು.
ಅಯ್ಯ ನಮ್ಮವ್ವ, ಎಂತಕ್ಕಿದೇವ? ಅಲ್ಲ, ನೀ ಮಾಡ್ತೀನಿ ಅಂದ್ರೆ ನಿನಗೆ ಹೇಳಿದ್ದೀನ, ಇಲ್ಲಾಂದ್ರೆ ನಿಮ್ಮ ಅಕ್ಕಗೆ ಹೇಳ್ತಿದ್ದಿಲ್ಲ ನಾ ಹೋಗಿ ನಾನು. ಅದ ಗಿರ್ಜಿ ಹೇಳಿದ್ನಂದ್ರೆ ಇಡ್ತಿಗೆ ನಾಲ್ಕು ಸಂಘ ಮಾಡಿಬಿಡೋದಕ್ಕೆ.
ಆತ್ ತಗೋರವ್ವ, ಈಗೇನಾಗ್ಯದ ಹೋಗಿ ಹೇಳು ನಮ್ಮ ಅಕ್ಕಗೆ ಹೇಳ. ಆಕಿಗ ಮಾಡ್ತಾಳ ಆಕಿನ, ಆಕಿಗ ರೊಕ್ಕದ ಗುಚ್ಚಿ ಪಡೆದೈತಿ ಮಾಡ್ತಾಳ. ನಮ್ಗೆ ಆಗುದಿಲ್ಲವ ಯವ್ವ, ಸಂಘ ಪಿಂಗ ಮಾಡೋದು, ಸಾಲ ತಗೊಳ್ಳೋದು, ಕಟ್ಟೋದು ಅವೆಲ್ಲ ಯಾರು ಮಾಡ್ತಾರೆ ಯವ್ವ? ನಾಳೆ ಏನಾರು ಹೆಚ್ಚು ಕಡಿಮೆ ಆತಂದ್ರ ಮೊದ್ಲ ನಮ್ಮ ಮನ್ಯಾಗ ಉರಿ ಉರಿ ಉರಿತಾನ ಮತ್ತೆ ಮನುಷ್ಯವ. ನನ್ನ ಗಂಡ ಅಟ್ಟ ನನ್ನ.
ಅಯ್ಯ ತೆಗಿ, ಅಲ್ಲೇನಕ್ಕೈತಿ? ಅಲ್ಲ, ಕಡಿಮೆ ಬಡ್ಡಿನಾಗ ಸಾಲ ಕೊಡ್ತಾರ, ತಗೊಳಕ್ ಬರ್ತೈತಿ, ಸಂಘ ಮಾಡೋಣಂತ ನಾ ಅಂದ್ರೆ ನಿಂದೊಂದವ. ಆಕೆ ನಿಮ್ಮ ಅಕ್ಕಗೆ ಹೇಳ್ತಿದ್ ಬಿಡು, ಇಲ್ಲಂತಿಲ್ಲ. ಆಕಿ ಬೈರ ಬರ ರೊಕ್ಕ ಎಲ್ಲ ತಾನ ತಗೊಂಡ್ ಕುಂದಿರ್ತಾಳ, ಮತ್ತು ಅದಕ್ಕೆ ಬ್ಯಾಡ ಅಂತ ಸುಮ್ಮಾಗಿನ.
ಆತ ಹೇಳವಾ, ನೋಡೋಣ ತಡಿ. ಇನ್ನ ನಾ ಕೇಳ್ತೀನಿ ನಮ್ಮ ಮನ್ಯಾಗ, ಕೇಳಿಲ್ಲ ನನ್ನ ಗಂಡಗ, ಕೇಳ್ಕಿಸಿಂದ್ರ ಹೇಳ್ತೀನಂತ.
ಅಂದಂಗ ನಿಮ್ಮ ಅಕ್ಕಂದ ಸುದ್ದಿ ಗೊತ್ತೈತನ?
ಎಂತ ಸುದ್ದಿ ಅಯ್ಯವ್ವ, ನೀ ಒಟ್ಟು ಸುದ್ದಿನ ತಂದಿರ್ತಿ ನೋಡು ಬಂದಾಗೊಮ್ಮೆ.
ಏಯವ್ವ, ಅಲ್ಲ, ಊರಿಗೆ ಪ್ರಚಾರ ಆಗೈತಿ, ನಿನಗೆ ಗೊತ್ತಿಲ್ಲ ಸುದ್ದಿ? ನಿಮ್ಮ ಅಕ್ಕನ ಮನೆಗೆ ಪೊಲೀಸರು ಬಂದಿದ್ರತ್ತ.
ನಮ್ಮ ಅಕ್ಕನ ಮನೆಗೆ ಪೊಲೀಸರು ಬಂದಿರ? ಅಲ್ಲ, ಪೊಲೀಸರು ಬರಕ ಏನ್ ಮಾಡಿದ್ಲು?
ಯವ್ವ, ಆಕಿನ ಸೊಸಿ ಕರ್ಕೊಂಡ್ ಬಂದಿಲ್ಲ ನೋಡ ಯವ್ವ ಪೊಲೀಸರಿಗ. ನಿಮ್ಮ ಅಕ್ಕಿನ ಅದ ಆಕಿನ ಸೊಸಿ ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಕಿಶಿಂದ್ರ ಗೊತ್ತಾದ್ಮೇಲೆ ಮನೆಯಿಂದ ಹೊರಗೆ ಹಾಕಿಲ್ಲತ್ತ ನೋಡು ಕೋಡಿ. ಅಂತ ಹುಚ್ಕೊಂಡಿದ್ದಿರ್ಬೇಕು ಮತ್ತ. ಅಲ್ಲ, ಕರ್ಕೊಳ್ಳೋದ ವಿಚಾರ ಮಾಡಿ ಕರ್ಕೊಳ್ಳೋದು ಬಿಟ್ಟು ಕರ್ಕೊಂಡು ಮಾಡಿ ಮನೆ ಒಪ್ಪಿಸ್ಕೊಂಡು ಆಮೇಲೆ ಏನದಂದ್ರ ನೀ ನನ್ನ ಮನ್ಯಾಗ ಇರಬೇಡ ಅಂತ ಹೇಳಿ ಹೊರಗೆ ಹಾಕಿದ್ಲತ್ತ. ಅದಕ್ಕೆ ಆ ಪೋರಿ ಹೋಗಿ ಪೊಲೀಸರಿಗೆ ಕರ್ಕೊಂಡ್ ಬಂದಾಳತ್ ನೋಡು. ಎಷ್ಟು ಹುಷಾರಿದ್ದಿರ್ಬೇಕಿ.
ಅಯ್ಯವ್ವ, ನನ್ನ ಕತಿ ಹಣಿ ಬಾರ. ಇಟ್ಟೆಲ್ಲ ಆಗ್ಯದ? ಭಾರಿ ಆತು ಬಿಡು. ಒಂದ್ ರೀತಿ ಆಗಿದ್ದು ಒಳ್ಳೇದು ತಗೋ, ಹಂಗ ಆಗ್ಬೇಕಕ್ಕಿಗೆ. ಆಕಿನ ಹಣ ಬರ ಮತ್ತ. ಅಲ್ಲ, ಆಕಿ ಮಾಡಿದ ಕರ್ಮ ಆಕಿ ಉಣ್ಬೇಕಿಲ್ಲ ಮತ್ತ, ಅದಕ್ಕೆ ಆಗ್ಯದ ಮತ್ತ.
ಅಯ್ಯ ರಾಜಿ, ಎಟ್ಟಾದ್ರೆ ನಿಮ್ಮ ಅಕ್ಕಲ್ಲನ ಹಂಗೆ ಕತ್ತಿ ಬಿಡ ಪಾಪ. ನೋಡು, ಎಲ್ಲಾರು ಆಕಿನ ವಿರುದ್ಧನಾರ, ಆಕಿ ಯಾರು ನೋಡು ಸಪೋರ್ಟ್ ಮಾಡೋರು. ಅಲ್ಲ, ನೀ ಯಾರ ತಂಗಿಯಾಗಿ ಒಂದಿಟ್ಟು ಸಪೋರ್ಟ್ ಮಾಡ್ಬೇಕಿಲ್ಲ ಆಕಿಗೆ?
ಯವ್ವ, ನೀ ಏನ್ ಆಕಿನ ಬಗ್ಗೆ ನನ್ನ ಮುಂದೆ ಹೇಳಕ್ ಬರಬೇಡವಾ. ಆಕಿಗೆ ಸಪೋರ್ಟ್ ಮಾಡಿನೇ ನನ್ನ ಜೀವನನ ನಡುದಾರ್ಯಾಗ ನಿಂತಿತ್ತು. ಹೆಂಗ ಪುಣ್ಯಕ್ಕ, ನಮ್ಮ ವೈನಿ ಪುಣ್ಯ, ನಮ್ಮ ಅಣ್ಣನ ಪುಣ್ಯ, ಮತ್ತ ನನ್ನ ಕೈ ಹಿಡಿದು ನನ್ನ ಸಂಸಾರ ಒಂದ್ ದಂಡಿಗೆ ತಂದಿಟ್ರು ನಂದು. ಇಲ್ಲಂದ್ರ ನಾನು ಆಕಿನ ಮಾತು ಕೇಳ್ಕೊಂಡು ನಿಂತಿದ್ನಲ್ಲಿ ಭಿಕ್ಷೆ ಬೇಡಕ ಗೊತ್ತಿದಿಲ್ಲ. ತಂಗಿ ಅಂತ ಸತ್ಯ ನೋಡ್ಲಿಲ್ಲ ಆಕಿ ನನಗೆ ಎಷ್ಟು ಮೋಸ ಮಾಡಿರತ್ತ ನನಗೆ ಗೊತ್ತೈತಿ. ಮತ್ತೆ ಇವಾಗ ಆಕಿ ಸಪೋರ್ಟ್ ಮಾಡ್ಬೇಕಾ? ಸಪೋರ್ಟ್ ಇಲ್ಲ ಹೇಳಿಲ್ಲ. ಆಕಿ ಏನಾರು ಸಪೋರ್ಟ್ ಮಾಡ್ಬೇಕು, ಅದು ಮಾಡ್ಬೇಕಂತ ಅಂದಂಗಿತ್ತಂದ್ರೆ ನನ್ನ ಮನೆ ಮುಂದೆ ಬರಬೇಡ ನೀನು.
ಯವ್ವ, ಆತ್ ಬಿಡು ಯವ್ವ, ಎತ್ತರ ಬೈತಿಯಲ್ಲ. ಅಲ್ಲ, ನೀವು ನೀವು ಅಕ್ಕ ತಂಗಿಯಾರು ಇವತ್ತಲ್ಲ ನಾಳೆ ಬಂದಾಗಬೇಕು ಬಿಡು, ಒಂದಾತ್ರಿ, ಅದೇನು ದೂರದ ಮಾತಲ್ಲ. ಇರ್ಲಾಕ್ ಬಿಡುವ, ನಿಮ್ಮ ಅಕ್ಕಂದ ಯಾಕೆ ನಾ ಮಾತಾಡಕ್ ಹೋಗ್ಲಿ? ನೀವೇನಾರ ಮಾಡ್ಕೋರಿ, ಅಕ್ಕ ತಂಗಿ ಏನಾರ ಮಾಡ್ಕೋರಿ.
ಹೌದು ಮತ್ತ, ಸುಮ್ಮನೆ ಏನಂತಂತಾರ ಅಲ್ಲ, ಆಕಿನ ಸವಾಸ ಬೇಡ, ಆಕಿಂದ ಏನು ಬೇಡ ನನಗೆ ಅಂತ ಹೇಳ್ಕಿಸಿಂದ್ರ ಬಿಟ್ಟು ಬಂದ್ರ ಮತ್ತೆ ಆಕಿನ ತಕ ಹೋಗಂತಿಯಲ್ಲ ನೀನು. ಮತ್ತೆ ನನಗೆ ಸಿಟ್ಟು ಬರಂಗಿಲ್ಲ ಮತ್ತೆ? ನಿಮ್ಮ ಅಕ್ಕ ನಿನಗ ಹಂಗ ಮಾಡಿದ್ರೆ ಗೊತ್ತಾಕೈತವ ನಿನಗ? ನಿಮ್ಮ ಅಕ್ಕಿದ್ದಾಕಿ ಒಂದು ನೆಕ್ಲೆಸ್ ಜಾಸ್ತಿ ತಗೊಂಡಾಳ ಅಂತ ಹೇಳಿ ನೀ ಎಷ್ಟು ಜಗಳ ಮಾಡಿ ನಾನು ಗೊತ್ತಿಲ್ಲ ನನಗ, ನೋಡಿಲ್ಲ ನಾನು. ಮತ್ ನನಗ ಹೇಳಕ್ ಬಂದ ಆಕಿ.
ಯವ್ವ ಯವ್ವ, ಆತ್ ಬಿಡು ಯವ್ವ, ಎಟ್ರ ಬೈತಿಯಲ್ಲ ನೀನು. ಹ್ಞೂ ಆತ್ ಬಿಡು, ಇರ್ಲಾಕ. ಈಗ ನಾ ಇವಾಗ ಅದ್ರ ಬಗ್ಗೆ ಮಾತಾಡಕ್ ಬಂದಿಲ್ಲ ಕೊಡಿ, ಅದರ ಸಂಘ ಮಾಡೋಣ ಅಂತ ಹೇಳಕ್ ಬಂದಿನಿ. ನೀನು ಹಂಗ್ಯಾಕ್ ಮಾಡ್ತೀವಿ? ಆಕಿ ಬೆಂಗಳೂರು ಆಕಿ ಬಂದಾಳೋಡಕಿ, ನಿಮ್ಮ ಗಿರ್ಜಿ ಮನಿವಾಜು ಆಕಿನ ಹೇಳಿದ್ದು ನನಗ, ಸಂಘ ಮಾಡ್ರಿ ನೀವು, ಸಂಘದಾಗ ನಿಮಗೆ ಭಾಳ ಅನುಕೂಲ ಆಕೈತಿ, ರೊಕ್ಕದು ಭಾಳ ಬರ್ತಾವ ಅನ್ನಕತ್ತಿಲ್ಲಕಿ. ಅದಕ್ಕೆ ಸಂಘ ಮಾಡೋಣ ಕೊಡಿ, ನೀನು ಒಂದು ನಾಲ್ಕು ಮಂದಿಗೆ ಜೋಡಿಸು, ನಾನು ಒಂದು ನಾಲ್ಕು ಮಂದಿಗೆ ಜೋಡಿಸ್ತೀನಿ, ಒಟ್ಟ ಒಂದು 10 ಮಂದಿ ಆಗ್ಬೇಕಂತ ನೋಡಿ ಸಂಘ ಮಾಡಕ. ಅದಕ್ಕೆ ಹೆಂಗಾರ ಮಾಡಿ ಮಾಡೋಣ ಗಿರ್ಜಿ ರಾಜಿ ಸಂಘ.
ಅರೆ ಅರೆ ಅರೆ, ಕ್ಯಾಗೆ ಅಮ್ಮ ಇದರಿ ಹೇ.
ಅಯ್ಯೋ ಬಾನಿ, ನೀ ಅಲ್ಲ ಇಲ್ಲಿ ಬಂದೆನ ಬಾನಿ? ಅಲ್ಲ, ನಿನ್ನ ಮನೆ ತಗ ಬರ್ಬೇಕಂತ ನಾನು ಅನ್ಕೊಂಡಿದ್ದೆ, ನೀನ ಬಂದಿಲ್ಲ. ಬಾ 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 ಬಾ, ಚಲೋ ಆತ್ ಬಾ.
ಅರೆ ಏನು ಸುಶೀಲಂದಿಗೆ ಅಕ್ಕ, ನಾವು ಬಂದ್ರೆ ನಿಮಗೆ ಚಲೋಗೆ ಆಯ್ತು ಅಂತ ಹೇಳ್ತಾ ಇದ್ದೀರಾ? ಏನು ಚಲೋಗೆ ಆಗ್ಯದಮ್ಮ ಅಮ್ಮ, ನಿನಗೆ ಚಲೋಗೆ ಆಗ್ಯದ ನೋಡು, ನನಗೇನು ಚಲೋಗೆ ಆಗಿಲ್ಲ. ಏನಾತ ಬಾನಿ, ಯಾಕ ಅಂತ ಪರಿ ಬೇಸರ ಮಾಡ್ಕೊಂಡಿಯಲ್ಲ, ಏನಾಗ್ಯದ? ಅರೇ ರಾಜಿ, ಕ್ಯಾಗೆ ಹೇಳದಮ್ಮ, ನಮ್ದಕ್ಕೆ ಅಂತರೂ ಸಾಕ್ ಸಾಕಿಗೆ ಆಗ್ಯದ. ನಮ್ದು ಹಸ್ಬೆಂಡ್ಗೆ ಕಾಲಾಗೆ, ನಮ್ದು ಮಕ್ಕಳಿಗೆ ಕಾಲಾಗೆ, ನಮ್ದಕ್ಕೆ ಅಂತರೂ ಕೇಳಬಾರ್ದು, ಸಾಕಿಗೆ ಆಗ್ಯದ ನೋಡಮ್ಮ. ये क्या है जिंदगी अम्मा, बर्बाद बर्बाद हुआ जिंदगी में. क्या है, पैसे नहीं, कुछ नहीं, कैसा जीना हुआ राजी बताओ. ಯವ್ವ, ಎಲ್ಲರಿಗೂ ಅದ ಹಣೆ ಬರೈತಿ ಬಾ. ನಿಂದೊಬ್ಬಕಿಂದ ಐತನ ಏನ್ ಬಾರಿ, ನಿಂಗೆ ಒಬ್ಬಕಿಗೆ ಏನೂ ಇಲ್ಲ ನೋಡಂಗ ಮಾತಾಡಕ್ ಬಂದಾಳ. ಅಲ್ಲ ಬೋಳಿ, ನಿನ್ನ ಗಂಡ ಬನ ದುಡಿತಾನ, ಮಾಡ್ತಾನ, ರೊಕ್ಕ ತಂದು ಕೊಡ್ತಾನ, ಮತ್ತೆ ಪೈಸಾ ಇಲ್ಲ ಪೈಸಾ ಇಲ್ಲ ಅಂತೀಯಲ್ಲ, ಎಂತ ಪೈಸಾ ಬೇಕು ನನಗೆ? ಎಟ್ರ ಬೇಕು ಪೈಸಾ?
ಹ್ಞೂ ಅದ ಅಂತೀನಿ ನಾನು. ಮನಾರ ನಿನ್ ಗಂಡ ಒಂದಿನ ಬಿಟ್ಟು ಬಿಡ್ಲಾರ್ದಂಗೆ ಕೂಲಿ ಹೋಗ್ತಾನಲ್ಲ ಯವ್ವ, ಇನ್ನ ಎಟ್ರ ದುಡಿಬೇಕು?
ಅರೇ ಕ್ಯಾಗೆ ಅಮ್ಮ, ನಮ್ದು ಗಂಡ ದಿನ ಕೂಲಿಗೆ ಹೋಗ್ತಾರೆ, ಒಂದು 500ಗೆ ತರ್ತಾರೆ. 500 में क्या चलते बताओ? घर में चार चार बच्चे हैं, चार चार.
ಅಲ್ಲ ಸುಬ್ಬಿ, ಚಾರ್ ಚಾರ್ ಬಚ್ಚ ಎದಕ್ ಮಾಡ್ಕೋಬೇಕು? ಯಾರು ಮಾಡ್ಕೊಂಡಿದ್ರು ನಿಂಗೆ ಚಾರ್ ಚಾರ್ ಬಚ್ಚ? ಚಾರ್ ಚಾರ್ ಬಚ್ಚ ಮಾಡ್ಯಾಳತ್ತ ಈಗ ಹೇಳಕ್ ಬಂದಾಳ ಇಲ್ಲಿ ಸುಬ್ಬಿ. ಅಲ್ಲ ಸುಬ್ಬಿ, ಆತ್ ಬಿಡು. ಈಗ ನಿಂದು ಸಮಸ್ಯೆ ಪರಿಹರಿಸ್ಬೇಕಂದ್ರ ನಾನು ನಿಂಗೆ ಒಂದು ಮಾತು ಕೇಳ್ತೀನಿ ಹೇಳು. ಅಲ್ಲ, ನಾವು ಸಂಘ ಮಾಡ್ಬೇಕಂತ ಮಾಡೀವ, ಮತ್ತೆ ನೀನು ಸಂಘದಾಗ ಸೇರ್ಕೋ, ಸಂಘದಾಗ ಸಾಲ ಕೊಡ್ತಾರ, ಕೂಲಿಗೆ ಹೋಗಿ ಮಾಲಿಗೆ ನಾಲಿಗೆ ಹೋಗಿ ತೀರಿಸ್ಬೋದು. ಮತ್ತೆ ಹೆಂಗೆ ಹೇಳು?
ಎಲ್ಲ ಸಾಲಗೆ ತಗೊಳ್ಳೋದು? ಯಪ್ಪ ನಕ್ಕೋಗೆ ಅಮ್ಮ ನಕ್ಕೋ, ಸಾಲ ಪೀಲ ನಮ್ದಕ್ಕೆ ಆಗಂಗಿಲ್ಲಮ್ಮೋ ಯಮ್ಮ. ಸಾಲ ತಗೊಂಡು ಆಮೇಲೆ ತೀರ್ಸಕ್ಕೆ ಆಗಿಂಗಿಲ್ಲ ಅಂದ್ರೆ ನಮ್ದು ಮನೆ ಮುಂದೆ ಬಂದು ಹೊಯ್ಕೋತಾರೆ ಅವರು, ಲಬೋ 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 ಅಂತ. ಆಮೇಲೆ ನಮ್ದಕ್ಕೆ ಗಂಡ ಬಂದು ಜಡಿತಾರೆ ನಮ್ದಕ್ಕೆ. ನಮ್ಗೆ ಯಾಕೆ ಬೇಕಮ್ಮ ಸಾಲ ಗೀಲ, ಏನ್ ಬೇಡ.
ಏ ನಾ ಮಾಡ ಸಂಘ ಸಾಲ ಬೇಡ ಸಾಲ. ಅಲ್ಲ, ಸಾಲ ಕೊಟ್ಟವ್ರೇನ್ ಮನೆ ಮುಂದೆ ಬರ್ತಾರನ? ಹೇಳ್ಯಾರ ಅವ್ರ ಮನೆ ಮುಂದೆ ಬರ್ತಾರಂತ. ಸುಮ್ಮನೆ ಪಾಪ ಇಲ್ಲಾರ್ದೆಲ್ಲ ಹೇಳ್ಕೋಬೇಡ. ಅಲ್ಲ, ಮನಾರ ಎಲ್ಲ ಊರಾಗ ಆಜು ಬಾಜು ಊರಾಗ ಎಲ್ಲ ದುನಿ ಸಂಘಗಳು ಮಾಡ್ಯಾರ. ಆಚೆ ಕಡೆ ಓಣ್ಯಾಗ ಸಂಘ ಮಾಡಿ ಎಷ್ಟು ಒಂದು ವರ್ಷ ಮ್ಯಾಲ ಆಯ್ತು. ಅವರು ಎಷ್ಟು ಸಾಲ ತಗೋತಾರ ಗೊತ್ತನ? ಒಂದಿನ ಬಂದಿಲ್ಲ ಅವ್ರ ಮನೆ ಅಂತಕ. ಅಲ್ಲ, ಸಾಲ ತಗೊಳುದು ಅದಕ್ಕೇನು ಬಡ್ಡಿ ಇರೋದಿಲ್ಲ, ಏನೂ ಇರೋದಿಲ್ಲ, ಕಟ್ಕೋತ ಹೋಗೋದ್ವಾ, ಅದ್ರಾಗ ಏನೈತಿ?
ಹೂನಾ ಬಾನಿ, ಸೇರ್ಕೋ ನೀನು ಸಂಘಕ್ಕೆ. ಸುಶೀಲಾ ಹೆಂಗೂ ಸಂಘ ಮಾಡ್ತಾ ಇರ್ತಾ, ಸೇರ್ಕೋ, ನಿನಗೂ ಸಾಲ ಕೊಡ್ತಾರ, ಎಲ್ಲ ಕೊಡ್ತಾರ, ಆರಾಮಾಗಿರ್ಬೋದು ನೀನು. ಅರೇ ಗಿರ್ಜಾ ರಾಜಿಂದ ಅಕ್ಕ, ನಿಮ್ದು ಸೇರ್ಕೋತೀರಾ ಹೆಂಗೆ?
ಯವ್ವ, ನಾ ಏನ ನನ್ನ ಗಂಡ ಕೇಳ್ತೀನಿ ಯವ್ವ. ಹ್ಞೂ, ನನ್ನ ಗಂಡ ಹ್ಞೂ ಅಂದ್ರೆ ಸೇರ್ಕೋತೀನಿ. ನಾ ಏನು ಕೂಲಿಗೆ ಹೋಗಕ್ಕೆ ನಾಳೆಗೆ ಹೋಗಕ್ಕೆ ಹೇಳು? ಕೂಲಿಗಾರ ಹೋದ್ರೆ ನನ್ನ ಮುಟ್ಟಿಸ್ಕೋತೀನಿ ಅನ್ನೋದು ಇರ್ತೈತವ. ನನ್ನ ಗಂಡ ರೊಕ್ಕ ಕೊಡ್ಬೇಕಲ್ಲ ಕಟ್ಲಕ್ಕ, ಅದಕ್ಕೆ ಕೇಳ್ತೀನಿ ನಾನು. ಕೇಳ್ಕಿಸಿಂದ್ರೆ ಸೇರ್ಕೋತೀನಿ.
ಅಯ್ಯಯ್ಯೋ, ಎಲ್ಲ ಗಂಡನ ಕೇಳ ಮಾಡ್ತಿದ್ದೇನು, ನಿಂದು ಭಾರಿ ಆಯ್ತು ಬಿಡು. ಅಲ್ಲ, ಹೆಂಗೋ ನಿನ್ನ ಗಂಡ ಸಂತಿಗೆ ಹೇಳಿ ರೊಕ್ಕ ಕೊಡ್ತಾನ, ಅದ್ರಾಗ ಉಳಿಸ್ಕೊಂಡು ಉಳಿಸ್ಕೊಂಡು ಕಟ್ಕೋಲ. ಸಾಲ ತಗೊಂಡಿದ್ರ ಏನಾರ ಬಂಗಾರ ಬೆಳ್ಳಿ ಮಾಡ್ಕೋಕತ್ತೆ ಕೋಡಿ, ಇಲ್ಲಾಂದ್ರೆ ಹಿಂಗ ಇರ್ಬೇಕಾಕೈತಿ. ಎಷ್ಟು ದಿನ ಹಿಂಗ ಇರಕ್ಕೆ ನೀನು? ಅಲ್ಲ, ಕೂಲಿಗೆ ಹೋಗಲ್ಲಂದ್ರೆ ಏನಾಯ್ತು? ಮನ್ಯಾಗ ಬಟ್ಟಿ ಹೊಲಿದು ಪಿಟ್ಟಿ ಹೊಲಿದು ಮಾಡಲ್ಲ.
ಅರೆ, ನಾವು ಏನು ಮಾಡುದು? ನಾವು ಕೂಲಿಗೆ ಹೋಗೋದಿಲ್ಲ, ಏನು ಹೋಗೋದಿಲ್ಲ.
ಯವ್ವ, ಕಿಲ್ ಕೇಳಿಲಿ, ನೀ ಕೂಲಿ ಹೋಗುದಿಲ್ಲ ಮಾಡೋದಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗೋದಿಲ್ವಾ? ಇನ್ ಮುಂದೆ ಕೂಲಿ ಬಾ ನಮ್ಮ ಜೊತೆ, ಕರ್ಕೊಂಡು ಹೋಗ್ತೀನಂತ ನಾನು. ಸುಮ್ಮ ಕೂಲಿ ಹೋದ್ವಿ ಅಂದ್ರೆ ಈ ಕಡೆ ಆಡ್ಕೋತ ಕೂಲಿ ಹೋಗೋದು. ಎಷ್ಟು 10:30 ಮನೆ ಬಿಡ್ತೀವಿ. ಹಾಂ, ಅಲ್ಲಿ 10ಕ್ಕೆ ಮನೆ ಬಿಟ್ಟಿವಿ ಅಂದ್ರೆ 11ರ ಮಟ್ಟ ಹೊಲಕ್ಕೆ ಹೋಗೋದಕ್ಕೆ. ಹೋಗಿ ಒಂದೇಟ್ ನೀರು ಕುಡಿಯೋದು, ನೀರು ಕುಡಿದು ಹಿಂಗೆ ಸಾಲ ಕೂತೀವಿ ಅನ್ನೋದ್ರಾಗ ಮತ್ತೆ ನೀರು ಕುಡಿಯೋದು, ಮತ್ತೆ ಊಟಕ್ಕೆ ಹೋಗೋದು, ಮತ್ತೆ ಹಿಂಗೆ ಕೂತೀವಿ ಅನ್ನೋದ್ರಾಗ 5 ಗಂಟೆ ಆಗ ಬಿಡ್ತದ. ಹೊಲಕ್ಕೆ ಬಿಟ್ಟು ಬಿಡೋದು. ಆಡ್ಕೋತ ಹೋಗಿ ಆಡ್ಕೋತ ಬರೋದಕ್ಕೆ 500 ರೂಪಾಯಿ ಕೊಡ್ತಾರ. ಎಲ್ಲಿಂದ ಬರ್ತೈತೆ ಹೇಳಿ ನೋಡೋಣ. ಆರಾಮ್ಸೆ 300 300 400 500 ಸಿಗ್ತಾವು, ಆರಾಮಾಗಿ ಇರ್ಬೋದಿಲ್ಲ. ಸಾಲ ತಗೊಂಡು ಮನೆಗೆ ಬೇಕಾದ ಸಾಮಾನು ತಗೋಬೋದು. ಹಾಂ, ಬಟ್ಟಿ ಬರೀ ಹುಡುಗರಿಗೆ ಎಲ್ಲ ತಗೋಬೋದು. ತಗೊಂಡು ತಿಂಗಳ ಎಷ್ಟು ಭಾಳ ಅಂದ್ರೆ 1000 ಕಟ್ಟೋದಿರ್ತೈತಿ. 1000 ರೂಪಾಯಿ ಕಟ್ಟೋಕ್ಕಾಗೋದಿಲ್ಲ ನಮ್ಗೆ.
ಅರೆ ಸುಶೀಲಕ್ಕ, ನಿಮ್ದಕ್ಕೆ ಬಾಟಿಗೆ ಹಚ್ಚಿ ಐತಿ. ಆದ್ರೆ ಕೂಲಿಗೆ ಬರ್ಬೇಕಲ್ಲ, ಕೂಲಿಗೆ ಮಾಡಕ್ಕೆ ನಮ್ಗೆ ಗೊತ್ತೇ ಇಲ್ಲ.
ಯವ್ವ, ಈಕಿದು ಭಾರಿ ಆತಿಕ್ಕಿದ್ದು. ಅಲ್ಲ, ಜಗತ್ತಿನಾಗ ಯಾರು ಕೂಲಿನ ಮಾಡಿಲ್ಲನ? ಹ್ಞೂ, ಏ ದೊಡ್ಡ ಎಲ್ಲ ಮುಸುಕಾಕೊಂಡು ಮನ್ಯಾಗ ಕುಂದಿರ್ತಾರ ನೋಡು. ಹ್ಞೂ, ಬಾ ನಮ್ಮ ಜೊತೆ ಒಂದು 4 ದಿನ ಬಾ, ನಿನ್ಗೆ ಗೊತ್ತಾಕೈತಿ ಕೂಲಿ ಮಾಡೋದು ಗೊತ್ತಾಕೈತಿ, ಎಲ್ಲ ಗೊತ್ತಾಕೈತಿ, ಬಾ.
ಸೇರ್ಕೋರ ಬಾನಿ, ಸೇರ್ಕೋ. ಅಲ್ಲ, ಮನ್ಯಾಗ ತ್ರಾಸ ಅದಂತೀವಿ, ಸೇರ್ಕೊಂಡ್ಬಿಡು ಸುಮ್ಮನೆ ಸಂಗಕ್ಕ. ಎಲ್ಲ ಸುಶೀಲ ಕರ್ಕೊಂಡು ಹೋಗ್ತಾಳೆ, ಆಕಿನ ಕರ್ಕೊಂಡು ಹೋಗ್ತಾಳೆ, ನೀನು ಕೂಲಿಗೆಲ್ಲ ಹಾಗಿನ ಹಚ್ತಾಳೆ. ನೀ ಯಾಕೆ ಚಿಂತೆ ಮಾಡ್ತಿದಿ? ಅರೆ, ನೀವು ಇಷ್ಟ ಹೇಳಕತ್ತೀರಂದ್ರೆ ಆಯ್ತು, ನಾನು ನಮ್ದಕ್ಕೆ ಹಸ್ಬೆಂಡ್ಗೆ ಒಂದು ಮಾತು ಕೇಳ್ತೀನಿ, ಅವರು ಹ್ಞೂ ಅಂತಂದ್ರೆ ಸೇರ್ಕೊಂತೀನಿ.
ಹ್ಞೂ, ಭಾಳ ಐತಿಕ್ಕಿಂದು. ಅಲ್ಲ, ಇಡ್ತಾನೆ ಇಕ್ಕಿಂದ ಆಯ್ತು ಸೋಗ, ಇನ್ನಿಂದ ನನ್ನ ಸೋಗ ಗಂಡ ಕೇಳ್ತತ್ತ ಗಂಡಗ. ಅಲ್ಲ, ಎಲ್ಲ ಕೆಲಸ ನಾವು ಗಂಡ ಕೇಳ ಮಾಡ್ತೀವನ? ನಿಮ್ದು ಭಾರಿ ಅದು ಬಿಡುವ ಸೋಗ. ಹ್ಞೂ, ಹಿಂಗಿದ್ರ ಆತು, ನಾವೇನು ಕಾಣೋದಿಲ್ಲ. ಅಲ್ಲ, ಗಂಡದ್ರು ಕೇಳಿದ್ರೆ ಗಂಡದ್ರು ಅವರು ಸೇರ್ಕೊಂತಾರನ? ಸೇರ್ಕೊಂಡ್ರಂದ್ರ ನಾಳೆ ಸಾಲ ಕೊಟ್ಟಿದ್ದು ಅವ್ರ ಕೈಗೆ ಒಯ್ದು ಕೊಡ್ಬೇಕಾಕೈತಿ. ಎದಕ್ಕೆ ಬೇಕದು? ಅದಕ್ಕೆ ನಾವ ಸುಮ್ ಸೇರ್ಕೊಳ್ಳೋದು ಅವ್ರು ಹೇಳ್ಬಾರ್ದು. ನಾವ ಸೇರ್ಕೊಳ್ಳೋದು, ನಾವ ಸಾಲ ತಗೊಳ್ಳೋದು, ನಾವ ಖರ್ಚು ಮಾಡ್ಕೊಳ್ಳೋದು, ಕಟ್ಟುಕೊಳ್ಳೋದು, ಕೂಲಿಗೆ ಹೋಗಿ ಕಟ್ಕೊಳ್ಳೋದು. ಇಲ್ಲ ಅವ್ರಿಗೆ ಕೊಟ್ಟಿವಿ ಅಂದ್ರೆ ನಮಗೇನು ಉಳಿತೈತಲ್ಲಿ?
ಹೌದಾ ಬಾನಿ? ಸೊ ಸುಮ್ಮ ಹೇಳೋದು ಖರೆ ಐತಿ. ಈಗ ನಾವು ಹಂಗ ಮಾಡೋಣಂತ, ಸೇರ್ಕೊಂಡ್ಬಿಡೋಣ ಬಾ. ನಾನು ಬರ್ತೇನೆ ಅಂತ, ನೀನು ಸೇರ್ಕೊ ಏನು? ಹ್ಞೂ, ಸರಿಗೆ ಅಮ್ಮ, ಹಂಗೆ ಮಾಡೋಣ.
ರಾಜಿ, ಅಂದ್ರೆ ಇನ್ನೊಂದು ಇಬ್ಬರಿಗೆ ಎಲ್ಲರ ಹುಡುಕ್ಬಿಡೋಣ ಅಲ್ಲಿ. ಹಾಂ.
ಆಯ್ತು ತಗೋ, ಹುಡ್ಕೊಣಂತ. ಅದಕ್ಕೆ ಯಾಕೆ ಚಿಂತೆ ಮಾಡಕತ್ತಿ?
ಹಾಂ, ತೋರ್ವ ಅಂದ್ರೆ ನಾನು ಬರ್ತೀನ, ಮತ್ತೆ ಬಂದ ಕೆಲಸ ಆಯ್ತು, ಹೋಗ್ತೀನಿ. ಹಾಂ.
ಆತಾತು, ಹೋಗ್ಬಾ.